ಪುತ್ತೂರು ಶಾಸಕರಿಗೂ ವಿವಾದಕ್ಕೂ ಎಲ್ಲಿಲ್ಲದ ನಂಟು. ಸದಾ ಒಂದಲ್ಲ ಒಂದು ಸುದ್ದಿಯಲ್ಲಿರುವ ಪುತ್ತೂರು ಶಾಸಕ ಅಶೋಕ್ ಕುಮಾರ್ ರೈ ಅವರು ಮತ್ತೆ ವಿವಾದಕ್ಕೆ ಸಿಲುಕಿದ್ದಾರೆ. ಒಂದು ವರ್ಷದ ಸಾಧನೆಯ ರಿಪೋರ್ಟ್ ಕಾರ್ಡ್ ಹಿಡಿದು ಹಿರಿಯ ಬಿಜೆಪಿ ಮುಖಂಡರ ಬಳಿ ತೆರಳುತ್ತಿದ್ದಾಗ ಶಾಸಕರ ನಡೆಯನ್ನ ಬಿಜೆಪಿ ಪ್ರಶ್ನಿಸಿದೆ. ಶಾಸಕರಿಗೆ ಮಾತೃ ಪಕ್ಷದ ಮೇಲೆ ಮತ್ತೆ ಒಲವು ಹೆಚ್ಚಾಗಿದೆ, ಹಾಗಾಗಿ ಬಿಜೆಪಿಗೆ ಬರುವುದಾದರೆ ಸ್ವಾಗತ ಎಂದು ಬಿಜೆಪಿ ಮುಖಂಡರು ಹೇಳಿದ್ರು. ಇದೀಗ ಬಿಜೆಪಿ ಹೇಳಿಕೆಗೆ ಶಾಸಕರ ಆಪ್ತರಿಂದ ಬಿಜೆಪಿ ಮಾಜಿ ಶಾಸಕ ಸಂಜೀವ ಮಠಂದೂರು ಅವಮಾನಕಾರಿ ಪೋಸ್ಟನ್ನ ಪ್ರಜ್ವಲ್ ರೈ ಎಂಬಾತನಿಂದ ವೈರಲ್ ಆಗಿದೆ. ಅದಲ್ಲದೆ ಅವಮಾನಕಾರಿ ಪೋಸ್ಟ್ ಹಾಕಿದ ಪ್ರಜ್ವಲ್ ರೈ ಶಾಸಕ ಅಶೋಕ್ ಕುಮಾರ್ ರೈ ಜೊತೆಗಿದ್ದ ಫೋಟೋ ಕೂಡ ವೈರಲ್ ಆಗ್ತಾ ಇದೆ. ಇದೀಗ ಹೇಳಿಕೆ ಖಂಡಿಸಿ ಬಿಜೆಪಿಯಿಂದ ಪೊಲೀಸ್ ಠಾಣೆಗೆ ದೂರನ್ನ ನೀಡಿದೆ. ಪ್ರಜ್ವಲ್ ರೈಯನ್ನ ಬಂಧಿಸುವಂತೆ ಬಿಜೆಪಿ ಮುಖಂಡರು ಮನವಿ ಸಲ್ಲಿಸಿದ್ದು, ತಪ್ಪಿದಲ್ಲಿ ತಕ್ಕ ಉತ್ತರ ನೀಡಲು ಬಿಜೆಪಿಗೆ ತಿಳಿದಿದೆ ಎಂದು ಬಿಜೆಪಿ ಮುಖಂಡ ಹರಿಕೃಷ್ಣ ಬಂಟ್ವಾಳ ಎಚ್ಚರಿಸಿದ್ದಾರೆ.
ರೌಡಿಸಂಗೆ ಸೀಮಿತವಾದಂತಹ ಇದು ಅಲ್ಲ, ನಾವು ಖಂಡಿತವಾಗಿ ಬಯಸ್ತಾ ಇಲ್ಲ. ಆದರೆ ನಾವಿವತ್ತು ಎಚ್ಚರಿಕೆ ಕೊಡಬೇಕಾಗಿದೆ ಕಾಂಗ್ರೆಸ್ನವರಿಗೆ, ನಿಮ್ಮ ಮುಖಾಂತರ ಕೊಡ್ತಾ ಇದ್ದೇವೆ. ಇವತ್ತು ಇನ್ನಿಂದ ಇದು ಬಂದಾಗಬೇಕು. ನೀವು ಸಂಜೀವ್ ಮಠಂದೂರು ಇರ್ಬೋದು, ಒಬ್ಬ ಸಂಜೀವ್ ಮಠಂದೂರು ತಿಳ್ಕೊಳ್ಬೇಡಿ, ಇಲ್ಲಿರ್ತಕ್ಕಂಥವ್ರು ಎಲ್ಲರೂ ಸಂಜೀವ್ ಮಠಂದೂರು ಆಗಬಹುದು. ನಿಮಗೆ ಎಚ್ಚರಿಕೆ ಕೊಡ್ತಾ ಇದ್ದೇನೆ ಶಾಸಕರೇ, ನೀವು ಪಿಸ್ತೂಲ್ನಲ್ಲಿ ಕೆಲಸ ಮಾಡಿದ್ದು ಕೂಡ ಗೊತ್ತಿದೆ ನಮಗೆ. ನೀವು ಪಿಸ್ತೂಲ್ ಹಿಡ್ಕೊಂಡು ಏನು ಮಾಡಿದ್ರೆ ಅನ್ನೋದು ಗೊತ್ತಿದೆ. ಆ ಪಿಸ್ತೂಲ್ ಇಲ್ಲಿ ನಡೆಯುವುದಿಲ್ಲ, ಇಲ್ಲಿ ನಡೆಯುವುದಿಲ್ಲ, ನಿಮ್ಮ ಗೂಂಡಾಗಿರಿ ಇಲ್ಲಿ ನಡೆಯುವುದಿಲ್ಲ. ಇದು ನೀವು ನಡೆಸುವ ಕೆಲಸಕ್ಕೆ ಹೋದರೆ, ನಮ್ಮ ಕಾರ್ಯಕರ್ತರ ಮೇಲೆ ನೀವು ದಾಳಿ ಮಾಡಿದರೆ, ಕಾರ್ಯಕರ್ತರ ಮೇಲೆ ನೀವು ಅವಮಾನಕಾರಿಯಾದಂಥ ಹೇಳಿಕೆಯನ್ನು ಕೊಟ್ಟರೆ ನಿಮ್ಮನ್ನು ಬಿಡುವುದಿಲ್ಲ. ಇದು ನೂರಕ್ಕೆ ನೂರು ಈ ಸ್ಟೇಷನ್ನ ಬಾಗಿಲಲ್ಲಿ ಹೇಳ್ತಿದ್ವಿ, ನಮ್ಮನ್ನು ಕೆದಕಲಿಕ್ಕೆ ಬರಬೇಡಿ, ನಮ್ಮನ್ನು ನೀವು ಮುಟ್ಲಿಕ್ಕೆ ಬರಬೇಡಿ. ನಮ್ಮ ಮೇಲೆ ನಿಮಗೆ ತಾಕತ್ತಿದ್ರೆ ರಾಜಕೀಯವಾಗಿ ಏನು ನೀವು ಎದುರಿಸ್ತೀರಿ ಅದಕ್ಕೆ ಎದುರಿಸಲಿಕ್ಕೆ ನಾವು ತಯಾರಿದ್ದೇವೆ. ರಾಜಕೀಯ ಹೇಳಿಕೆಗಳನ್ನು ಕೊಡಿ, ಅದು ನಾವು ಕೊಡ್ತೀವಿ. ಆದರೆ ನೀವು ರಾಜಕೀಯ ಹೇಳಿಕೆ ಬಿಟ್ಟು ಗೂಂಡಾಗಿರಿ ಹೇಳಿಕೆಗೆ ಇಳಿದ್ರೆ ಖಂಡಿತವಾಗಿ ಬಿಡುವಂಥ ಪ್ರಶ್ನೆ ಭಾರತೀಯ ಜನತಾ ಪಾರ್ಟಿ ಇಲ್ಲ. ನೀವು ಇವತ್ತಿಗೆ ಮುರುಗಿಸಿ, ಇನ್ನು ಮುಂದೆ ನಮ್ಮ ಯಾವುದೇ ಒಬ್ಬ ವ್ಯಕ್ತಿ, ಸಂಜೀವ್ ಮಠಂದೂರು ಇರ್ಬೋದು ಅಥವಾ ನಮ್ಮ ಅಧ್ಯಕ್ಷ ಇರ್ಬೋದು, ಯಾರೇ ಇರ್ಬೋದು, ನೀವು ದ ಪ್ರತಿದ ಮಾಡಲಿಕ್ಕೆ ಹೋದರೆ ನಿಮ್ಮನ್ನು ನಾವು ಏನು ಮಾಡಬೇಕು ಇವತ್ತು ಸ್ಟೇಷನ್ನಲ್ಲಿ ಹೇಳ್ತಾ ಇದ್ದೇವೆ, ಮತ್ತೆ ನಮ್ಮನ್ನು ದೂರಬೇಡಿ. ನಾವು ನೀವು ಎಚ್ಚರಿಕೆ ಕೊಡ್ತಾ ಇದ್ದೀವಿ, ಈ ಗೂಂಡಾಗಿರಿ ಇಲ್ಲಿಗೆ ನಿಲ್ಲಿಸಿ. ನಿಮಗೆ ತಾಕತ್ತಿದ್ರೆ, ಗಂಡಸ್ತನ ಇದ್ರೆ ರಾಜಕೀಯವಾಗಿ ನಮ್ಮಲ್ಲಿ ಹೋರಾಟ ಮಾಡಿ. ರಾಜ ನಿಮ್ಮ ತತ್ವ ಸಿದ್ಧಾಂತಗಳೇನು, ನಿಮ್ಮ ರಾಜಕೀಯ ನೀತಿ ರಿವಾಜುಗಳೇನು, ನೀತಿ ನಿರ್ಧಾರಗಳೇನು, ಅದಕ್ಕೆ ತಾ ದಮ್ಮಿದ್ರೆ ನೀವು ಅದನ್ನು ಮೊದಲು ಹೇಳಿ. ನಿಮ್ಮ ಜೊತೆ ಅದಕ್ಕೆ ರಾಜಕೀಯವಾಗಿ ನಾವು ಹೇಳಿಕೊಳ್ಳಿಕ್ಕೆ ತಯಾರಿದ್ವಿ. ಅದಕ್ಕೋಸ್ಕರ ಎಚ್ಚರಿಕೆಯ ಒಂದು ಗಂಟೆಯನ್ನು ಹಿಡಿದ್ವಿ. ಒಂದು ವೇಳೆ ಇದಕ್ಕೆ ತಪ್ಪು.